ಒಳ್ಳೆ ಕುಮ್ಕಿ ಆನೆ ನಮ್ಮ ಡಾಲಿ ಧನಂಜಯ್. ಈಗಾಗ್ಲೇ ತನ್ನ ಒಂದು ಕಾರ್ಯಾಚರಣೆ ಅಂದ್ರೆ ಈಗ ಸದ್ಯಕ್ಕಂತೂ ಇತ್ತೀಚೆಗಷ್ಟೇ ಚನ್ನಪಟ್ಟಣ ಕಾರ್ಯಾಚರಣೆಗೆ ಧನಂಜಯ ಕೂಡ ಹೋಗಿದ್ದ, ಅದನ್ನ ಮುಗಿಸ್ಕೊ ಬಂದು ಸದ್ಯಕ್ಕೆ ಕ್ಯಾಂಪ್ ನಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನೆ. ಧನಂಜಯನನ್ನ ನೋಡ್ಬೇಕು ಅಂತ ಕೂಡ ತುಂಬಾ ಜನ ಕ್ಯಾಂಪ್ಗೆ ಬರ್ತಾರೆ. ದುಬಾರೆ ಕ್ಯಾಂಪ್ಗೆ ಹೋದ್ರೆ ನಮ್ಮ ಡಾಲಿ ಧನಂಜಯ ಸೇರಿದಂತೆ ಸಾಕಷ್ಟು ಒಳ್ಳೊಳ್ಳೆ ದಸರಾ ಆನೆಗಳು ಮತ್ತೆ ಕ್ಯಾಂಪ್ ನ ಆನೆಗಳನ್ನು ಸಹ ನೋಡ್ಬೋದು. ಒಳ್ಳೆ ರೀತಿಯಲ್ಲೂ ಕೂಡ ಧನಂಜಯನಿಗೆ ತರಬೇತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಬಾರಿ ದಸರಾದಲ್ಲಿಯೂ ಸಹ ಭಾಗಿಯಾಗಿರುವಂತ ಎಕ್ಸ್ಪೀರಿಯನ್ಸ್ ಇದೆ. ಮತ್ತೆ ಕಾರ್ಯಾಚರಣೆಯಲ್ಲೂ ಕೂಡ ಒಂದು ಒಳ್ಳೆ ಸ್ಥಾನ ಧನಂಜಯಗೂ ಕೂಡ ಇದೆ. ಈತನದ್ದು ಕೂಡ ಒಂದು ಅದ್ಭುತವಾದಂತ ಆ ಧೈರ್ಯ ಮತ್ತೆ ಬಲಶಾಲಿ ಕೂಡ ಹೌದು. ಕಾರ್ಯಾಚರಣೆಯಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾನೆ. ಸೊ ಮೊನ್ನೆ ಕೂಡ ಅಷ್ಟೇನೆ ಎರಡು ಆನೆಗಳನ್ನ ಸೆರೆ ಇಡುವಂತ ಕಾರ್ಯಾಚರಣೆಗೆ ಅಂತ ಧನಂಜಯನನ್ನು ಸಹ ದುಬಾರೆ ಕ್ಯಾಂಪ್ ನಿಂದ ಕರ್ಕೊಂಡು ಹೋಗಿರ್ತಾರೆ. ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ಮುಗಿಸ್ಕೊ ಬಂದು ಈಗ ಸದ್ಯಕ್ಕೆ ದುಬಾರೆಯಲ್ಲಿ ರೆಸ್ಟ್ ಅನ್ನ ಮಾಡ್ತಾ ಇದ್ದಾನೆ ನಮ್ಮ ಧನಂಜಯ. ಈಗ ಸದ್ಯಕ್ಕೆ ಆತನನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಸರಿಸುಮಾರು ಒಂಬತ್ತು ಗಂಟೆಗೆ ಕ್ಯಾಂಪ್ ಓಪನ್ ಆಗುತ್ತೆ. ಕೆಲವೊಂದು ಬಾರಿ ಕಾಡ್ಗೆ ಬಿಟ್ಟಿರ್ತಾರೆ, ಇನ್ನು ಕೆಲವೊಂದು ಬಾರಿ ಮನೆ ಹತ್ರನೇ ಕಟ್ಟಾಕೊಂಡಿರ್ತಾರೆ. ಅಲ್ಲಿಂದ ಕ್ಯಾಂಪ್ಗೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಆನೆಗಳಿಗೆ ಸ್ನಾನವನ್ನ ಮಾಡಿಸಿ ನಂತರ ಸರ್ಕಲ್ ನಲ್ಲಿ ಕಟ್ಟಾಕ್ತಾರೆ. ಸೊ ಇದು ಧನಂಜಯನ ಡೈಲಿ ರೂಟೀನ್ ಆಗಿರುತ್ತೆ. ಮತ್ತೆ ಮಧ್ಯಾಹ್ನ ಕಾಡ್ಗೆ ಬಿಡ್ತಾರೆ, ಮತ್ತೆ ವಾಪಸ್ ಸಂಜೆ ಕರ್ಕೊಂಡ್ ಬರ್ತಾರೆ ಕ್ಯಾಂಪ್ಗೆ. ವಿಸಿಟರ್ಸ್ಗೆ ಬೆಳಗ್ಗೆ ಮತ್ತೆ ಸಂಜೆ ಕ್ಯಾಂಪ್ ವಿಸಿಟ್ ಟೈಮಿಂಗ್ಸ್ ಇರುತ್ತೆ. ಸೊ ಅಲ್ಲಿ ಬಂದು ಬೇರೆ ಬೇರೆ ಆನೆಗಳನ್ನ ನೋಡ್ಬೋದು, ಇಂಟ್ರಾಕ್ಷನ್ ಮಾಡ್ಬೋದು, ಆನೆಗಳಿಗೆ ಸ್ನಾನವನ್ನು ಸಹ ಮಾಡಿಸ್ಬೋದು, ಬಾತಿಂಗ್, ಫೀಡಿಂಗ್, ಸೊ ಈ ರೀತಿ ಎಲ್ಲವೂ ಕೂಡ ಇರುತ್ತೆ. ಎಂಜಾಯ್ ಮಾಡ್ಬೋದು. ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ದುಬಾರೆ. ದುಬಾರೆಯಿಂದ ಅಲ್ಲಿ ಕ್ಯಾಂಪ್ಗೆ ತಲುಪಬೇಕು ಅಂದ್ರೆ ಬೋಟ್ ಮೂಲಕವೇ ತಲುಪಲು ಸಾಧ್ಯ. ಕಾವೇರಿ ನದಿಯನ್ನ ದಾಟ್ಬೇಕಾಗತ್ತೆ. ಸೊ ಈ ರೀತಿ ಚಾರ್ಜಸ್ ಇರುತ್ತೆ. ನಂತರ ಇಲ್ಲಿ ಕ್ಯಾಂಪ್ ಒಳಗಡೆ ಬಂದು ಎಲ್ಲ ಆನೆಗಳನ್ನ ನೋಡ್ಬೋದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ಕೂರಕ್ಕೆ ಜಾಗ ಇರುತ್ತೆ, ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ತುಂಬಾ ಜನ ಟೂರಿಸ್ಟ್ ಗಳು ಬರ್ತಾರೆ, ಅದರಲ್ಲೂ ಸ್ಕೂಲ್ ಮಕ್ಕಳು ಅವರು ಎಲ್ಲರೂ ಕೂಡ ರಜಾ ಬೇರೆ ಇದೆಯಲ್ಲ, ಸೊ ಎಲ್ಲರೂ ಕೂಡ ಆ ಜನರು ಜಾಸ್ತಿ ಇದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಕ್ರೌಡ್ ಇದೆ, ಜನರು ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ, ಆನೆಗಳಿಗೆ ಸ್ನಾನ ಮಾಡಿಸಿ ಹೋಗ್ತಾರೆ. ಸೊ ಒಳ್ಳೆ ಎಂಜಾಯ್ ಮಾಡುವಂತ ಜಾಗ ಧನಂಜಯ. ಧನಂಜಯನನ್ನ ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಮತ್ತೆ ಈತನದ್ದು ಕೂಡ ಒಂದು ಒಳ್ಳೆ ಹವಾ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ದಸರಾ ಟೈಮ್ ನಲ್ಲೂ ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿ ತನಗೆ ಕೊಟ್ಟಂತ ಜವಾಬ್ದಾರಿಯನ್ನ ನಿಭಾಯಿಸ್ತಾನೆ. ಒಳ್ಳೆ ನೇಮನ್ನ ಪಡ್ಕೊಂಡಿದ್ದಾನೆ. ಸಾಕಷ್ಟು ವರ್ಷದಿಂದ ದಸರಾದಲ್ಲಿ ಭಾಗಿಯಾಗ್ತಿರುವಂತ ಆನೆ ನಮ್ಮ ಧನಂಜಯ. ಧನಂಜಯನನ್ನ ನೋಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ದುಬಾರೆಗೆ ಹೋಗ್ಬೇಕಾಗತ್ತೆ. ದುಬಾರೆಯಲ್ಲೇ ಈತ ಮೊದ್ಲಿಂದ ಕೂಡ ಇರೋದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಟೈಮ್ ನಲ್ಲಿ ಈತನನ್ನ ಕ್ಯಾಪ್ಚರ್ ಮಾಡ್ತಾರಲ್ಲ, ಆಗಿಂದ ಕೂಡ ಭಾಸ್ಕರಣ ಅಂತ ಮಾವುತ ಅವರೇ ಪಳಗಿಸಿ ಅವರೇ ನೋಡ್ಕೋತಾ ಇರೋದು, ಅವರೇ ಮಾವುತ. ಇದೇ ಒಂದು ಕ್ಯಾಂಪ್ ನಲ್ಲಿ ಈತ ಕೂಡ ಪಳಗಿದ್ದು, ಕ್ರಾಲ್ ನಲ್ಲಿ ಹಾಕಿ ತನಗೂ ಕೂಡ ಪಳಗಿಸಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಸಕಲೇಶ್ಪುರ ಸುಳ್ಳೂರು ಭಾಗದಲ್ಲಿ ಈತನನ್ನ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಿದ್ದಂತೆ. ಆ ಒಂದು ಟೈಮ್ ನಿಂದಲೂ ಕೂಡ ಒಳ್ಳೆ ಆನೆಯಾಗಿ, ಕುಮ್ಕಿ ಆನೆಯಾಗಿ ಸದ್ಯಕ್ಕೆ ದುಬಾರೆ ಕ್ಯಾಂಪ್ ನಲ್ಲಿ ಮತ್ತೆ ಬೇರೆ ಬೇರೆ ಕಾಡಾನೆ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗುತ್ತಾ ಹೆಸರನ್ನ ಮಾಡಿರುವಂತ ಆನೆ ನಮ್ಮ ಡಾಲಿ ಧನಂಜಯ್. ನಿಮ್ಗೂ ಕೂಡ ಧನಂಜಯ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ.